ಹಾಯ್ ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ವೆಜಿಟೇಬಲ್ ಮೊಮೊಸ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರುವಂಥ ತರಕಾರಿಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕ್ಯಾರೆಟ್, ಬೀಟ್ರೂಟ್, ಬೀನ್ಸ್, ಕ್ಯಾರೆಟ್ ಅಷ್ಟನ್ನು ತರಕಾರಿಗಳನ್ನು ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಆಗುವಂಥ ತರಕಾರಿ ಅಥವಾ ಮಕ್ಕಳಿಗೆ ಇಷ್ಟ ಆಗುವಂಥ ತರಕಾರಿಯಿಂದ ಇದನ್ನು ಮಾಡಿ, ಹಾಗಾಗಿ ಮಕ್ಕಳು ಕೂಡ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ಕಡೆ ನಾನು ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಮೂರಿಂದ ನಾಲ್ಕು ಸ್ಪೂನ್ ಆಗೋವಷ್ಟು, ಟೇಬಲ್ ಸ್ಪೂನ್ ಅಷ್ಟಾಗೋವಷ್ಟು cooking ಆಯಿಲ್ ಹಾಕ್ಕೊಂಡಿದ್ದೀನಿ. cooking ಆಯಿಲ್ ಸ್ವಲ್ಪ ಬಾಯ್ಲ್ ಆದಮೇಲೆ ಒಗ್ಗರಣೆಗೆ ಅಂತ ಹೇಳಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿತಾ ಇದೆ ಅಲ್ವಾ. ಈಗ ಮಿಕ್ಕಿರುವಂಥ ಇಂಗ್ರೀಡಿಯೆಂಟ್ಸ್ ಲೈಕ್ ಆನಿಯನ್, ಕರಿಬೇವು ಎಲ್ಲ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ನೋಡಿ, ಆನಿಯನ್, ಕರಿಬೇವು ಎಲ್ಲ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಸೊ ಮೊಮೊಸ್ ಅಂತ ಹೇಳಿದ್ರೆ ಅದಕ್ಕೆ ಒಂದು ಸ್ಟಫ್ ಬೇಕಲ್ವಾ. ಸೊ ಆ ಸ್ಟಫ್ ಮಾಡಲಿಕ್ಕೋಸ್ಕರ ನಾನು ಈ ರೀತಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಾಗಿರುವಂಥ ಇಷ್ಟಪಡುವಂಥ ವೆಜಿಟೇಬಲ್ಸ್ಗಳನ್ನ ಹಾಕ್ಕೊಳ್ಳಿ, ಮತ್ತು ನಿಮಗೆ ಇಷ್ಟ ಆಗುವಂಥ ವಿಧಾನಗಳಲ್ಲಿ ಅದನ್ನ ಕುಕ್ ಮಾಡಿ ಅದಕ್ಕೆ ಸ್ಟಫ್ ಮಾಡಿದ್ರೆ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ನಾನು ಇದನ್ನು ಯೂಶ್ವಲಿ ನಾರ್ಮಲಾಗಿ ನಾವು ಹೇಗೆ ಮನೆಯಲ್ಲಿ ಚಪಾತಿ ಅದಕ್ಕೆಲ್ಲ ಒಂದು ಸ್ಟಫ್ ಮಾಡ್ಕೋತೀವಲ್ಲ, ಪಲ್ಯ ಅಂತ ಹೇಳ್ತಾರೆ, ಆ ಥರ ಡ್ರೈ ಪಲ್ಯ ಮಾಡ್ಕೋತಾ ಇದ್ದೀನಿ. ನೋಡಿ, ಆನಿಯನ್ ಎಲ್ಲ ಸ್ವಲ್ಪ ಸ್ಮೂತಾಗಿ ಬೆಂದ ಮೇಲೆ ತರಕಾರಿಗಳೆಲ್ಲ ಏನಿದೆ ಅಲ್ಲ, ಕ್ಯಾರೆಟ್, ಬೀಟ್ರೂಟ್ ಮತ್ತು ಬೀನ್ಸ್ ಅಷ್ಟನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಬಾಡಿಸ್ಕೋತಾ ಇದ್ದೀನಿ. ಇಲ್ಲಿ ನಾನು ತರಕಾರಿನ ಅಷ್ಟೊಂದೇನು ಬೇಯಿಸ್ತಾ ಇಲ್ಲ, ಸ್ವಲ್ಪ ಆಫ್ ಬಾಯ್ಲ್ ಥರನೇ ಆ್ಯಸ್ ಯೂಶುವಲ್ ನಾನು ಹೇಳೋ ಹಾಗೆ ನನ್ನ ಪ್ರತಿಯೊಂದು ರೆಸಿಪಿನಲ್ಲೂ ಕೂಡ ತರಕಾರಿ ಫುಲ್ಲು ಕಂಪ್ಲೀಟ್ಲಿ ಬಾಯ್ಲ್ ಆಗಿರೋದಿಲ್ಲ, ಸ್ವಲ್ಪ ಆಫ್ ಬಾಯ್ಲ್ ಥರನೇ ಇರುತ್ತೆ. ಅದು ಬಾಡಿ ಕೂಡ ತುಂಬ ಒಳ್ಳೆಯದು, ನಮ್ಗೆ ಒಳ್ಳೆ ನ್ಯೂಟ್ರಿಯೆಂಟ್ ಕೂಡ ಕೊಡುತ್ತೆ. ನೋಡಿ, ಸ್ವಲ್ಪ ತರಕಾರಿ ಬಾಡಿಸ್ಕೊಂಡಾದಮೇಲೆ ನಾನು ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಮತ್ತು ಒಂದು ಎರಡರಿಂದ ಮೂರು ಚಿಟಿಕೆ ಆಗುವಷ್ಟು ಅರಿಶಿಣದ ಪೌಡರ್. ಯೂಶ್ವಲಿ ನನ್ನ ಒಂದು ರೆಸಿಪಿನಲ್ಲಿ ಅರಿಶಿಣ ಪೌಡರ್ ಸ್ವಲ್ಪ ಜಾಸ್ತಿನೇ ಬಳಕೆ ಮಾಡ್ತೀನಿ, ಯಾಕಂದರೆ ಅದಕ್ಕೊಂದು ಆಯುರ್ವೇದಿಕ್ ಗುಣ ಇರೋದ್ರಿಂದ ಹೀಲಪ್ ಗುಣ ಇದೆ, ಮತ್ತು ನಮ್ಮ ಬಾಡಿಗೆ ಅದು ತುಂಬ ಒಂದು ಹೆಲ್ತನ್ನು ತಂದು ಕೊಡೋದ್ರಿಂದ ನಾನು ಯೂಶ್ವಲಿ ಅದನ್ನು ಜಾಸ್ತಿನೇ ಯೂಸ್ ಮಾಡ್ತೀನಿ ನನ್ನ ರೆಸಿಪಿಗಳಲ್ಲೆಲ್ಲ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ vegetables green, something like maroon, orange, ಎಲ್ಲ ಕಲರ್ಗಳು ಇದೆ ನೋಡಿ. ಸ್ವಲ್ಪ ತರಕಾರಿ ಬೇಯಬೇಕಲ್ವ, ಹಾಗಾಗಿ ಅದಕ್ಕೆ ಆಗೋವಷ್ಟು ನೀರು ಹಾಕ್ಕೊಂಡಿದ್ದೀನಿ. ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ನಾವು ಮಾಡ್ತಾ ಇರೋದು ಸ್ಟಫ್ ಅಲ್ವಾ, ಹಾಗಾಗಿ ಸ್ವಲ್ಪ ಅದು ಡ್ರೈ ಆಗೇ ಇರಬೇಕು ನಮಗೆ. ಅದರ್ವೈಸ್ ನಾವು ಮೊಮೊಸ್ ಎಲೆಗಳಲ್ಲಿ ಹಾಕಿದ್ರೆ ಆ ಎಲೆ ಎಲ್ಲ ಸೋಲಿಗೆ ಸ್ಟಾರ್ಟ್ ಆಗುತ್ತೆ, ಮತ್ತು ಹಾಕಿರೋಂಥ ಸ್ಟಫ್ ಕೂಡ ಹೊರಗೆ ಬರ್ಲಿತ್ತೆ ಬರ್ತದೆ. ಹಾಗಾಗಿ ನಾವು ಸ್ವಲ್ಪ ನೀರನ್ನು ಆದಷ್ಟು ಕಡಿಮೆ ಹಾಕ್ಕೊಂಡು ಇದು ಮಾಡೋಣ. ನೋಡಿ, ಅದಕ್ಕೆ ಬೇಕಾಗಿರುವಂಥ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಆ ಪೆಪ್ಪರ್ ಮತ್ತು ಗರಂ ಮಸಾಲ ಅದರಲ್ಲಿ ಎರಡು ಕೂಡ ಇನ್ಕ್ಲೂಡ್ ಆಗಿದೆ, ಆಯ್ತನಾ. ಸೊ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರ್ ಕೂಡ ಸ್ವಲ್ಪ ಹಾಕಿ ನಾನು ಮಿಕ್ಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ ಅದಕ್ಕೆ. ನೋಡಿ, ಈ ರೀತಿಯಾಗಿ ಬಾಯ್ಲ್ ಮಾಡಕ್ಕೆ ಬಿಟ್ಟಿದ್ದೀನಿ. ಆದಷ್ಟು ನೀವು ತರಕಾರಿ ಎಲ್ಲ ಬೇಯಿಸುವಾಗ ಅದರ ಲಿಡ್ನ ಮುಚ್ಚಿಬಿಡಿ, ಯಾಕಂದರೆ ಎಲ್ಲ ನ್ಯೂಟ್ರಿಯೆಂಟ್ಸು ಅಲ್ಲೇ ಉಳ್ಕೊಳ್ಳುತ್ತೆ ಮತ್ತು ಬೇಗ ಕೂಡ ಬಾಯ್ಲ್ ಆಗುತ್ತೆ. ನೋಡಿ, ಇದು ಬಂದ್ಬಿಟ್ಟು ಹುಚ್ಚೆಳ್ಳು ಪೌಡರ್ ಹಾಕ್ತಾ ಇದ್ದೀನಿ. ನನ್ನ ಇನ್ನೊಂದು ಬ್ಲಾಗಲ್ಲಿ ನಾನು ಹುಚ್ಚೆಳ್ಳು ಪೌಡರ್ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ತೋರಿಸಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇಕಾದರೆ ಅದನ್ನು ಹೋಗಿ ವಾಶ್ ಮಾಡಿ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಏನು ಹಚ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಬಾಡಿಸ್ಕೋತಾ ಇದ್ದೀನಿ. ಈಗ ಸ್ವಲ್ಪ ನೀರಿದೆ ಅಲ್ವಾ, ಸ್ವಲ್ಪ ನೀರೆಲ್ಲ ಹಿಂಗೋವರೆಗೂ ನಾನು ಹಾಗೆ ಬಿಡ್ತಾ ಇದ್ದೀನಿ. ನೋಡಿ, ಇನ್ನೂ ತರಕಾರಿ ಕೂಡ ಫುಲ್ ಬೆಂದಿಲ್ಲ. ಹವೆವರ್ ನಾನು ಫುಲ್ ಬೇಯಿಸೋದು ಇಲ್ಲ, ಸ್ವಲ್ಪ ಹಾಫ್ ಬಾಯ್ಲ್ಡ್ ಇರಬೇಕಷ್ಟೇ. ಅದಕ್ಕೆ ಒಂದು ಹಾಫ್ ಹೋಳು ಆಗುವಷ್ಟು ಲೆಮನ್ ರಸ ಕೂಡ ಹಾಕ್ತಾ ಇದ್ದೀನಿ. ಯಾಕಂದರೆ ನಾವು ಟೊಮೊಟೊ ಏನು ಹುಳಿಗೆ ಹಾಕಿರಲ್ಲ ಅಲ್ವಾ, ಹಾಗಾಗಿ ಲೆಮನ್ ರಸ ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಬಾಡಿಸ್ಕೊಂಡು ಸ್ವಲ್ಪ ಹೊತ್ತು ಲಿಡ್ ಮುಚ್ಚಿಟ್ಬಿಟ್ರೆ ನೋಡಿ ಈ ರೀತಿಯಾಗಿ ಫುಲ್ಲು ಡ್ರೈ ಆಗಿದೆ. ನಮ್ಮ ಸ್ಟಫ್ ಈಗ ರೆಡಿ ಆಗಿದೆ. ಈ ರೀತಿಯಾಗಿ ವೆಜಿಟೇಬಲ್ ಸ್ಟಫ್ ಆಗಿರೋದ್ರಿಂದ ಮೊಮೊಸ್ ಜೊತೆ ಒಳ್ಳೆ ಕಾಂಬಿನೇಷನು ತುಂಬ ಚೆನ್ನಾಗಿರತ್ತೆ. ನೋಡಿ, ಈ ರೀತಿಯಾಗಿ ಮಾಡಿದ್ದೀನಿ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಅನ್ನಿಸ್ತಾ ಇದೆ. ಮತ್ತು ನಾನು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಮುಂಚೆನೆ ಮೈದಾ ಹಿಟ್ಟು ಕಲಿಸ್ಕೊಟ್ಟು ಇಟ್ಕೊಂಡಿದ್ದೆ. ಮೈದಾ ಹಿಟ್ಟು ಕೂಡ ತುಂಬ ಗಟ್ಟಿ ಬೇಡ, ತುಂಬ ತೆಳ್ಳಗೂ ಬೇಡ, ಈ ರೀತಿ ಮೀಡಿಯಮ್ ಕಲಿಸ್ಕೊಂಡ್ರೆ ಒಳ್ಳೆಯದು. ಹಾಫ್ ಆನ್ ಅವರ್ ಆಯಿತು ಕಲಸಿಟ್ಬಿಟ್ಟು. ಸೊ ಸ್ವಲ್ಪ ಚೆನ್ನಾಗಿ ಅದು ನೆಂದಿರೋದ್ರಿಂದ ನಾನು ಚೆನ್ನಾಗಿ ಸ್ವಲ್ಪ ನಾದ್ಕೊಂಡು ಈಗ ಇದಕ್ಕೆ ಬೇಕಾಗಿರುವಂಥ ಎಲೆಗಳನ್ನ ಈ ರೀತಿಯಾಗಿ ದೊಡ್ಡ ಎಲೆ ಉಜ್ಜಿದ್ದೇನೆ. ಅದರಲ್ಲಿ ಒಂದು ಬೌಲ್ ತೊಗೊಂಡು ಚಿಕ್ಕ ಚಿಕ್ಕ ಎಲೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಸೊ that ಅದರಲ್ಲಿ ನಮ್ಮ ಸ್ಟಫ್ ಏನಿದೆ ಅದನ್ನ ಇಡಬಹುದು. ಈಗ ಒಂದೊಂದೇ ಉಜ್ಬೇಕು, ಈ ಥರ ಎಲೆನೂ ತುಂಬ ಟೈಮ್ ತೊಗೊಳುತ್ತಲ್ಲ. ಸೊ ಹಾಗಾಗಿ ಒಂದು ದೊಡ್ಡದು ಎಲೆ ಉಜ್ಜಿಬಿಟ್ಟು ನಮಗೆ ಬೇಕಾಗಿರೋ ಒಂದು ಒಟ್ಟು ಅಗಲದಲ್ಲಿ ಆ ಥರ ಬೌಲ್ ತೊಗೊಂಡಿದ್ದು ಮಾಡಿದ್ರೆ ಈ ಥರ ಒಂದೊಂದು ಎಲೆಗಳನ್ನು ನಾವು ಬೇಗ ಮಾಡ್ಕೋಬಹುದು. ನೋಡಿ, ಈ ರೀತಿಯಾಗಿ ಮುಚ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ಟಫ್ ಹಾಕ್ಬಿಟ್ಟು ನೋಡಿ, ಈ ರೀತಿ ನಾವು ನೆರಿಗೆ ಹಾಕ್ತೀವಲ್ಲ ಫ್ರೆಂಡ್, ಈಗ ಸ್ಯಾರಿ ನೆರಿಗೆ ಎಲ್ಲ ಹಾಕ್ತೀವಲ್ಲ, ಆ ರೀತಿಯಾಗಿ ಅದನ್ನು ಮುಚ್ಕೋಬೇಕು. ನೋಡಿ, ಈ ರೀತಿಯಾಗಿ ಸ್ಟಫ್ ಹಾಕಿ ಕ್ಲೋಸ್ ಮಾಡ್ತಾ ಇದೆ. ಓಕೆನಾ? ತುಂಬ ದೊಡ್ಡದು ಕೂಡ ಮಾಡ್ತಾರೆ, ಬಟ್ ನಾನು ಇದನ್ನು ಬಾಯ್ಲ್ ಮಾಡ್ತಾ ಇರೋದು ಅಥವಾ ಬೇಕ್ ಮಾಡ್ತಾ ಇರೋದು ಇಡ್ಲಿ ಪಾತ್ರೆಲಿ ಆಗಿರೋದ್ರಿಂದ ಅದರ ಸೈಜ್ ನೋಡಿಕೊಂಡು ಅದು ಒಂದೊಂದು ಪ್ಲೇಟಿಗೂ ಇನ್ನೊಂದು ಪ್ಲೇಟಿಗೂ ಅಂತರ ನೋಡಿಕೊಂಡು ನಾನು ಸೈಜ್ ಮಾಡ್ತಾ ಇದ್ದೀನಿ ಇಲ್ಲಿ. ನೋಡಿ, ನಾವೇನು ನೆರಿಗೆ ಹಾಕೋತೀವಲ್ಲ ಆ ರೀತಿಯಾಗಿ ಅದನ್ನ ಎಲೆನ ಮುಚ್ತಾ ಬರಬೇಕು. ಓಕೆನಾ? ಸೊ ಆಗ ಮುಚ್ಚಿದ್ರೆ ಏನಾಗುತ್ತೆ, ಅದು ಒಂದು ನೆರಿಗೆ ನೆರಿಗೆ ಥರನೂ ಕಾಣಿಸುತ್ತೆ ಮತ್ತು ಸ್ಟಫ್ ಕೂಡ ಹೊರಗಡೆ ಬರೋದಿಲ್ಲ, ಸೇಫಾಗಿ ಒಳಗಡೆನೇ ಇರುತ್ತೆ ನಾವು ಬಾಯ್ಲ್ ಮಾಡಿದ್ರು ಕೂಡ. ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಬಿಡಿ, ಮಕ್ಕಳಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೋ ಅಂಥದ್ದೇ. ಇನ್ನೊಂದು ಕಡೆ ನಾನು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೀನಿ.
ನೀರು ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಹೊಗೆ ಥರ ಬರುತ್ತಲ್ವ, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು. ಅಷ್ಟು ಟೈಮಲ್ಲಿ ನಾನು ಇಡ್ಲಿ ಪ್ಲೇಟ್ಸ್ಗಳಿಗೆ ಸ್ವಲ್ಪ ಆಯಿಲ್ನೆಲ್ಲ ಅದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಓಕೆನಾ? ಆಲ್ರೆಡಿ ಇಡ್ಲಿ ಪ್ಲೇಟ್ಗೆಲ್ಲ ಆಯಿಲ್ ಅಪ್ಲೈ ಮಾಡಿ ಇಟ್ಟಿದ್ದೀನಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಈಗ ನಾವೇನು ಮೊಮೊಸ್ ಮಾಡಿರ್ತೀವಲ್ಲ ಆ ಪ್ಲೇಟ್ಗೆ ಹಾಕೋಣ. ಈ ರೀತಿಯಾಗಿ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್. ಮತ್ತು ಮೇಲ್ಗಡೆ ಕೂಡ ಆ ಮೊಮೊಸ್ ಇಟ್ಟ ಮೇಲೆ ಒಂದು ಒಂದರಿಂದ ಎರಡು ಡ್ರಾಪ್ ಆಯಿಲ್ ಹಾಕಬಹುದು ನೀವು ಬೇಕಂದರೆ. ನಾನಿಲ್ಲಿ ಹಾಕೋದಿಲ್ಲ, ಸ್ವಲ್ಪ ಎಣ್ಣೆ ಅವಾಯ್ಡ್ ಮಾಡಬೇಕಂತಾನೆ ನಾನು ಆಯಿಲ್ ಹಾಕೋದಿಲ್ಲ. ಜಸ್ಟ್ ಆ ಪ್ಲೇಟ್ ಬೇಸಿಗೆ ಮಾತ್ರ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಕಾದಿರೋದ್ರಿಂದ ನಾನು ಆ ಮೊಮೊಸ್ ಪ್ಲೇಟ್ಸ್ನ ಅದರೊಳಗೆ ಇಟ್ಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದೀನಿ ಲಿಡ್ಡು. ಸೊ ಇದು around ten to twelve minutes ಅಂತೂ ನಾನು ಬಾಯ್ಲ್ ಮಾಡ್ತೀನಿ ಇದನ್ನು ಸ್ವಲ್ಪ ನೋಡಿ, ಸ್ವಲ್ಪ ಟೆನ್ ಟು ಟ್ವೆಲ್ವ್ ಮಿನಿಟ್ಸ್ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಮೊಮೊಸ್ ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ. ನಮ್ಮನೇಲಿ ಕೂಡ ನಾವೆಲ್ಲ ಇಷ್ಟಪಟ್ಟು ತಿಂತೀವಿ. ವೆಜಿಟೇಬಲ್ ಮೊಮೊಸ್ ನೋಡಿ ಆಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಒಂದು ten to fifteen twelve to twelve minutes ಆದಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಈಗ ಒಂದೊಂದಾಗಿ ತೆಗಿತಾ ಹೋಗೋಣ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಈ ರೀತಿಯಾಗಿ ಕಾಣಿಸ್ತಿದೆ. So our veg momos is ready to serve. ಮಕ್ಕಳಿಗೆ ಕೊಟ್ಟರೆ ಅಂತೂ ತುಂಬ ಚೆನ್ನಾಗಿ ತಿಂತಾರೆ. ನಮ್ಮನೇಲಿ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಕೂಡ ಆಗತ್ತೆ. ಸೊ ಮೊಮೊಸ್ನ ಯೂಶಲಿ ನಾನು ಕೆಚಪ್ ಜೊತೆ ಸರ್ವ್ ಮಾಡ್ತೀನಿ, ಓಕೆನಾ? ಕೆಲವೊಬ್ರು ಚಟ್ನಿ ಕೂಡ ಮಾಡ್ತಾರೆ, ಬಟ್ ನಾನಿಲ್ಲಿ ಕೆಚಪ್ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. VegMomos ಅಲ್ಲದೆ ನಾನ್ ವೆಜ್ ಮೊಮೊಸ್ ಕೂಡ ಮಾಡ್ಬೋದು. ಚಿಕನ್ನಲ್ಲಿ ಚಿಕನ್ ಕೀಮಾ ಮಾಡಿಸ್ಕೊಂಡು ಬಂದು ಅದ್ರಲ್ಲಿ ಮಾಡ್ಬೋದು. Then mutton ಕೈಮಾದಲ್ಲಿ ಕೂಡ ನಾವು ಮಾಡಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ VegMomos ಮಾಡೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ, ಒಳ್ಳೆ ಟೇಸ್ಟಿಯಾಗಿ ಕೂಡ ಇದೆ. ಸೊ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ನನ್ನ ಮಗಳಿಗೆ ಕೊಟ್ಟೆ, ತುಂಬ ಚೆನ್ನಾಗಿದೆ ಮಮ್ಮಿ, ಸೂಪರ್ ಆಗಿದೆ ಅಂತ ಹೇಳಿದ್ಲು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ಶೇರ್ ಮಾಡಿ friends. Thank you for watching Vibhara Vlogs.